Bagalkot ಜಿಲ್ಲೆಯ mudhol ತಾಲೂಕಿನಲ್ಲಿ ಆರೋಗ್ಯ ಇಲಾಖೆಯ ಸಮಸ್ಯೆ ಬಗೆಹರಿಯುವುದು ಯಾವಾಗ? ವೈದ್ಯೋ ನಾರಾಯಣೋ ಹರಿ ಎಂದು ಜನ ಭಾವಿಸುತ್ತಾರೆ. ಆದರೆ mudhol taluka ಆರೋಗ್ಯ ಅಧಿಕಾರಿ ಹುದ್ದೆಗೆ ಡಾಕ್ಟರ್ ಮಲಘಾನ್ ಮತ್ತು ಡಾಕ್ಟರ್ ಸೂರ್ಯವಂಶಿ ಈ ಇಬ್ಬರು THO ಹುದ್ದೆಗೆ ನಡೆದ ಗುದ್ದಾಟದಲ್ಲಿ mudhol ತಾಲೂಕಿನ ಆರೋಗ್ಯ ಇಲಾಖೆ ನಿದ್ರೆಯಲ್ಲಿ ಜಾರಿದೆ. ಡಾಕ್ಟರ್ ಮಲಘಾನ್ ಮತ್ತು ಡಾಕ್ಟರ್ ಸೂರ್ಯವಂಶಿ ಹಿರಿಯ ವೈದ್ಯರಾಗಿದ್ದು, ಇವರಿಬ್ಬರಿಗೂ ಕುರ್ಚಿಯ ಗೀಳು ಬಿಟ್ಟು ಪ್ರಾಥಮಿಕ ಆರೋಗ್ಯ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳ ಕಾರ್ಯವೈಖರಿಯನ್ನ ಗಮನಿಸಲು ಇವರಿಂದ ಸಾಧ್ಯವಾಗುತ್ತಿಲ್ಲ. ಇವರಿಬ್ಬರಿಗೂ ಹೈಕೋರ್ಟ್ಗೆ ಹೋಗೋದು, ಬೆಂಗಳೂರು ಹೋಗೋದು, ಆದೇಶ ಪತ್ರ ತರೋದು ಹಾಗೂ ಆದೇಶ ಪತ್ರ ರದ್ದು ಮಾಡಿಸುವುದರಲ್ಲಿ ಇವರಿಗೆ ಸಮಯ ಸಾಲುತ್ತಿಲ್ಲ. ಆದ್ದರಿಂದ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರು mudhol ತಾಲೂಕಿನ ಸಾರ್ವಜನಿಕರು, ಸಮುದಾಯದ ಬಗ್ಗೆ ಪ್ರಜ್ಞೆ ಇರುವ ಸಾಕಷ್ಟು ಜನರು ಈ ಸಮಸ್ಯೆಯನ್ನ ಬೇಗನೆ ಇತ್ಯರ್ಥ ಮಾಡುತ್ತಾರೆ ಎಂದು ನಂಬಿದ್ದಾರೆ. ಈ ವಿಚಾರ ಕುರಿತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರನ್ನ ಸಂದರ್ಶನ ಮಾಡಿದಾಗ ಈ ವಿಷಯದ ಕುರಿತು ಸ್ಪಷ್ಟನೆ ನೀಡಿದ್ದಾರೆ. Bureau report, JBTV News, Mudhol. ನಮ್ಮ ಸುದ್ದಿಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಅಂತ ಹೇಳಿ JBTV News MD ಮಾತಾಡೋದು. ಈಗ ನಮ್ಮಲ್ಲಿ ಏನಾಗ್ತೈತೆ ಅಂದ್ರೆ mudhol ತಾಲೂಕದಾಗ ಒಂದು ವರ್ಷ ಆಯ್ತು ಹೆಚ್ಚು ಕಡಿಮೆ. ಒಂದ್ ವರ್ಷದಿಂದ ಏನಾಗ್ತೈತೆ ಅಂದ್ರೆ ನೀವು THಗಳನ್ನ ಕೋರ್ಟ್ ಆದೇಶ ಇತ್ತು ಅಥವಾ ಬೇರೆ ರೆಕಮೆಂಡ್ ಇತ್ತು ನಮ್ಗೆ ಗೊತ್ತಿಲ್ಲ. ಬಟ್ ಏನಾಗ್ತೈತೆ ಅಂದ್ರೆ ಈ ಇಬ್ಬರು ಜಗಳದಾಗ ತಾಲೂಕಿನ ಪೂರಾ ಆರೋಗ್ಯ ಸ್ಥಿತಿ ಹದಗೆಟ್ಟು ಹೋಗ್ತೈತೆ. ಅದ್ರ ಬಗ್ಗೆ ತಾವ್ ಏನ್ ಹೇಳ್ತೀರಿ ಸರ್? ಈಗ ಯಾಕೆ ನಾವು ಡೇಟ್ ನೋಡಿದಾಗ 5 ಸಲ ಟ್ರಾನ್ಸ್ಫರ್ ಆಗ್ಯಾರ, ಅವ್ರ ಮೇಲೆ ಅವ್ರ ಟಿ ತೆಗೆದು ಅವ್ರ ಮೇಲೆ ಇಲ್ಲಿ ಹೋಗುದಂದ್ರ ಮತ್ತೆ ಸಾಮಾನ್ಯ ಜನರ ಪರಿಸ್ಥಿತಿ ಹೆಂಗ್?
ಇಲ್ಲ, ಅದು ಏನಾಗಿದೆ ಅಂತಂದ್ರೆ ಒಂದು ಭ್ರೂಣ ಹತ್ಯೆ ಇದರಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳು ಮಲ್ಗಾಣ ಅವ್ರೇನಾಯ್ತು, ಸಸ್ಪೆನ್ಷನ್ ಆಗಿದ್ರು ನಾನು ಬರೋದಕ್ಕಿಂತ ಮುಂಚೆ. ಸಸ್ಪೆನ್ಷನ್ ಆದ ನಂತರ ಏನಾಯ್ತು, ಅವರು ಕೋರ್ಟಿಗೆ ಹೋಗಿ ಅದನ್ನು ಸ್ಟೇ ತಂದ್ರು. ಆ ಸಸ್ಪೆನ್ಷನ್ ಆರ್ಡರ್ಗೆ ಸ್ಟೇ ತಂದಾಗ ಸೂರ್ಯವಂಶಿ ಆಡಳಿತ ವೈದ್ಯಾಧಿಕಾರಿಗಳಾಗಿದ್ರು ಸಾರ್ವಜನಿಕ ಆಸ್ಪತ್ರೆದು, ಅವರು ಇನ್ಚಾರ್ಜ್ THO ಆಗಿದ್ರು. ಸೊ ಅವ್ರದ್ದು ಬಂದ ನಂತರ ಮತ್ತೆ ತಾಲೂಕು ಆರೋಗ್ಯ ಅಧಿಕಾರಿಯಾಗಿ ಅಲ್ಲೇನೆ ನೇಮಕಗೊಂಡದ್ದು ಕಮಿಷನರ್ ಇಂದನೇ ಆದೇಶ ಬಂತು. ಸೊ ಆಯುಕ್ತರಿಂದ ಆದೇಶ ಬಂದ ನಂತರ ಮಲ್ಗಾಣ ಅವರು ಮತ್ತೆ ಅಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ರು.
ಮತ್ತೆ ಸೂರ್ಯವಂಶಿ ವಾಪಸ್ಸು ಆಡಳಿತ ವೈದ್ಯಾಧಿಕಾರಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದಾದ ನಂತರ ಏನಾಯ್ತು, ತನಿಖಾಧಿಕಾರಿಗಳು, ನಮ್ಮ ನೋಡಲ್ ಅಧಿಕಾರಿಗಳಂತ ಇರ್ತಾರೆ, ಜಿಲ್ಲಾ ನೋಡಲ್ ಅಧಿಕಾರಿಗಳು, ಇದೇ ವಿಷಯವಾಗಿ ತನಿಖೆಯನ್ನ ಮಾಡಲಿಕ್ಕೆ ಅವ್ರನ್ನ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಆದೇಶದಂತೆ ಬಂದು ಅವರನ್ನು ಕೂಡ ತನಿಖೆ ಮಾಡಿದ್ರು. ಅದು ನಡೆದದ್ದು ಈಗ 3 ತಿಂಗಳಿಗೆ ಮುಂಚೆ ಬಂದಿದ್ರು. ಬಂದ ನಂತರ ಏನಾಯ್ತು, ತನಿಖಾ ವರದಿಯನ್ನು ಅವರು ನೀಡಿದ್ರು. ಹೌದು, ಅವರು ಸೂಕ್ತ ರೀತಿಯಲ್ಲಿ ಏನು ಆಸ್ಪತ್ರೆಗಳ ಭೇಟಿ ನೀಡೋದು ಇವನ್ ಮಾಡ್ತಾ ಇಲ್ಲ, ಕ್ಲೋಸ್ ಮಾಡೋದು, ಅದಕ್ಕೆ ಯಾವುದೇ ರೀತಿಯ ಇದನ್ನ ಏನು ಕ್ರಮ ಜರುಗಿಸಿಲ್ಲ ಅನ್ನೋ ವರದಿಯನ್ನ ಸರ್ಕಾರಕ್ಕೆ ಅವರು ನೀಡಿದ್ರು. ಆ ಸರ್ಕಾರಕ್ಕೆ ನೀಡಿದ ವರದಿಯ ಆಧಾರದ ಮೇಲೆ ಮತ್ತೊಮ್ಮೆ ಸಸ್ಪೆನ್ಷನ್ ಆರ್ಡರ್ ಬಂತು. ಈಗೇನು 15 ದಿನ 20 ದಿನಕ್ಕೆ ಮುಂಚೆ ಒಂದು ಆರ್ಡರ್ ಬಂತು ಕಮಿಷನರ್ ಅವರಿಂದ. ಬಂದ ನಂತರ ಅವ್ರನ್ನ ರಿಲೀವ್ ಮಾಡಿದ್ವಿ. ರಿಲೀವ್ ಮಾಡಿದ ನಂತರ ಮತ್ತೆ ಸೂರ್ಯವಂಶಿಗೆ ಕೊಟ್ವಿ. ಯಾಕಂದ್ರೆ ಸೀನಿಯರ್ ಡಾಕ್ಟರ್ಸ್ ಅಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಯಾಗಿ ಮಾಡುವಂಥವ್ರು ಸತ್ಯಕ್ಕೆ ಇರಲಿಲ್ಲ, ಹಾಗಾಗಿ ಸೂರ್ಯವಂಶಿಗೆ ಕೊಟ್ವಿ. ಕೊಟ್ಟ ನಂತರ ಏನಾಯ್ತು, ಮತ್ತೊಮ್ಮೆ ಅವರು ಸ್ಟೇ ತಂದ್ರು. ಯಾರು, ಮಲ್ಗಣ್ಣ ಅವರು ಆ ಒಂದು ಸರ್ಕಾರದ ಆದೇಶಕ್ಕೆ ಸ್ಟೇ ತಂದಿದ್ದಾರೆ. ಅದನ್ನ ಏನ್ ಮಾಡಿದೀವಿ, ಈಗ ಸ್ಟೇ ತಂದಿರೋದನ್ನ ನಾವೀಗ ಆಲ್ರೆಡಿ ಏನು ಕಮಿಷನರ್ಗೂ ಕೂಡ ಅದನ್ನ ಗಮನಕ್ಕೆ ತಂದಿದ್ದೀವಿ. ಮತ್ತೆ ಮತ್ತೊಮ್ಮೆ ಏನಾಗಿದೆ, ಅದು ಆಲ್ರೆಡಿ ಎನ್ಕ್ವೈರಿ ಆಗಿರೋದ್ರಿಂದ, ತನಿಖೆ ಆಗಿ ಅವರು ಸಸ್ಪೆನ್ಷನ್ ಆಗಿರೋದ್ರಿಂದ, ಮತ್ತೆ ಅವರು ಈ ರೀತಿ KATಗೆ ಹೋಗಿ ಮತ್ತೆ ಆರ್ಡರ್ ತಂದಿರೋದನ್ನ ಈಗ ಆಲ್ರೆಡಿ ಕಮಿಷನರ್ ಜೊತೆಗೂ ಮಾತಾಡಿ ಪತ್ರನೇ ಹಾಕ್ಬಿಟ್ಟಿದ್ದೀವಿ ನಾವು ಡೀಟೇಲ್. ಸೊ ಮುಂದಿನ ಆದೇಶ ಏನ್ ಬರುತ್ತೆ, ಫೈನಲ್ ಆಗಿ ಅವರು ರಿಲೀವ್ ಮಾಡಿ ಕಳಿಸಿ ಅಲ್ಲಿಗೆ ಅನ್ನೋದು ಬಂತು ಅಂದ್ರೆ ಫೈನಲ್ ಆಗಿ ಒಂದೇ. ಈಗ ಯಾಕಂದ್ರೆ ಟ್ರಾನ್ಸ್ಫರ್ ಆರ್ಡರ್ಗಳಿಗೆಲ್ಲ ಬರ್ತಾ ಇದ್ದಾವೆ, ಟ್ರಾನ್ಸ್ಫರ್ ಕೌನ್ಸಿಲಿಂಗ್. ಈ ಮೂಮೆಂಟ್ ಅಲ್ಲಿ ಇನ್ನೊಂದು 10 ದಿನ ಸರ್ಕಾರದ ವತಿಯಿಂದ ಏನು ಆದೇಶ ಬರಲ್ಲ. ಅದಾದ ನಂತರ ಕಂಪಲ್ಸರಿ ಅವ್ರನ್ನ ರಿಲೀವ್ ಮಾಡಿ ಅಂತ ಬಂದ್ಬಿಟ್ರೆ ರಿಲೀವ್ ಮಾಡಿ ಕಳಿಸ್ತೀವಿ. ಸೊ ಹಾಗಾಗಿ ಆ ಮುಧೋಳ ತಾಲೂಕಲ್ಲಿ ನನಗೆ ಈ ವಿಷಯ ಗೊತ್ತಿದೆ. ಯಾಕಂತಂದ್ರೆ ಇಬ್ರು ಕೂಡ ಅಲ್ಲಿ ಆಡಳಿತ ವೈದ್ಯಾಧಿಕಾರಿಗಳು ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳು ಇಬ್ರು ಏನಿರ್ತದೆ, ಅವರಿಂದ ಆ ತಾಲೂಕು ಇಂಪ್ರೂವ್ ಆಗೋ ಚಾನ್ಸಸ್ ಇರ್ತದೆ. ಆದ್ರೆ ಅವರಿಬ್ಬರಲ್ಲಿ ವೈಮನಸ್ಸುಗಳು ಅವು ಏನಿದಾವೆ ನನಗೆ ಮುಂಚಿನ ಗೊತ್ತಿಲ್ಲ. ಬಟ್ ಈಗ ತಾವು ಹೇಳಿದ ನಂತರ ಇದನ್ನ ಅವ್ರು ಸರಿಪಡಿಸ್ಕೊಳ್ಳಿಲ್ಲ ಅನ್ನೋ ಪಕ್ಷದಲ್ಲಿ ಆಡಳಿತ ವೈದ್ಯಾಧಿಕಾರಿಗಳನ್ನು ಚೇಂಜ್ ಮಾಡ್ಲಿಕ್ಕೆ ನಮ್ಗೆ ಅಧಿಕಾರ ಇದೆ, ಅದನ್ನು ಕೂಡ ಮಾಡ್ತೀವಿ. ಸೊ ಅದು ಒಂದು.
Thank you sir. ಈಗ ನಮ್ದೇನ್ ಪ್ರಶ್ನೆ ಐತೆ ಸರ್, ಈಗ ಆಲ್ರೆಡಿ ಒಬ್ರು CM ಅದಾರ, ಆ ಹಾಸ್ಪಿಟಲ್ ಒಳಗ ಡಾಕ್ಟರ್ಗಳು ನಮ್ಮ ಮಾತು ಕೇಳಂಗಿಲ್ಲ ಅಂತ ಹೇಳ್ತಾರ.
ಅಲ್ಲಲ್ಲ, ಅವರು ಹೌದು ಹೌದು, ಅಲ್ಲ ಅದು
ನಾವು ವಿಸಿಟ್ ಮಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲಿ ಡಾಕ್ಟರ್ಗಳು ನಮ್ಮ ಮಾತು ಕೇಳಂಗಿಲ್ಲ ಅಂತ ಹೇಳ್ತಾರೆ. ಮತ್ತೆ TH ಆಗಿ ಹೆಂಗ್ ಸಮರ್ಥನ ಕೆಲಸ ಮಾಡ್ತಾರ ಅವ್ರು?
ಅಲ್ಲಲ್ಲ, ಅವರು ನೋಡಿ ಈಗ ಆಡಳಿತ ತಗೊಂಡ ಮೇಲೆ ಕೆಲಸ ತಗೊಳ್ಳೋದು ಅವ್ರ ಜವಾಬ್ದಾರಿ. ಇಲ್ಲ ಕೆಲಸ ಮಾಡಬಾರ್ದು, ವೈದ್ಯರ ಕೆಲಸ ಮಾಡ್ಬೇಕು ಅಷ್ಟೇ. ಈಗ ನಾನು ಆಡಳಿತ ವೈದ್ಯಾಧಿಕಾರಿ ಆದೆ ಅಂದ್ರೆ ನನ್ನ ಮಟ್ಟಕ್ಕೆ ಆಸ್ಪತ್ರೆ ಇಂಪ್ರೂವ್ ಮಾಡುವಂತ ಕೆಲಸಗಳು ಮಾಡ್ಬೇಕು. ಅದು ಆ ತರ ಇದ್ರೆ ಹೇಳಿ, ಅವ್ರು ಮಾಡಲ್ಲ ಅಥವಾ ಅನ್ಫಿಟ್ ಅಂದ್ರೆ ನಾನೇನಿಲ್ಲ, ತೆಗ್ದಾಕ್ತೀನಿ ಅಷ್ಟೇ.
ನೀವು ನೋಡ್ಬೇಕು ಸರ್, ಯಾಕಂದ್ರೆ ನಾವಂತೂ
ಅದ್ ನೋಡ್ತೀನಿ ಬಿಡಿ. ಈಗ ಅವ್ರು ನಿಮ್ಗೆ ಹೇಳಿದಾರಲ್ವಾ, ನಿಮ್ಗೆ ಹೇಳಿದಾರೆ, ನಾನು ಅದನ್ನ ವೆರಿಫೈ ಮಾಡ್ತೀನಿ.
ಮಾಡಿ ಸರ್. ಅದ್ರ ಜೊತೆಗೆ ಏನು ಸರ್, ಈಗ ಇವ್ರನ್ನ ಬಿಟ್ರೆ ಬೇರೆ ಎಲಿಜಿಬಲ್ ಯಾರು ಇಲ್ಲ ಸರ್? ಇವ್ರು ಇಬ್ಬರೇ ಅದಾರೆ.
ಯಾರು?
ಇವ್ರು ಆಡಳಿತ THO ಆಗಾಕ.
ಹಂಗಲ್ಲ, ಈಗ ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್
ನಂದು ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ.
ಆಗಲ್ಲ, ಸೀನಿಯಾರಿಟಿ ಮೇಲೆ ಕೊಡಿ ಅಂತ ಆದೇಶ ಇದೆ. ನಮಗೆ ಕಮಿಷನರ್ ಇಂದ ಏನ್ ಬರ್ತದೆ ಅಂತಂದ್ರೆ, ಯಾರು ಸೀನಿಯರ್ ಇದ್ದಾರೋ ಅವರಿಗೆ ಆಡಳಿತವನ್ನು ಕೊಡಿ ಅನ್ನೋದು.
ಮತ್ತೆ ಇವ್ರು ಇಬ್ರು ಎಲಿಜಿಬಲ್ ಇಲ್ಲ ಅಂದ್ರೆ ಸಾರ್ವಜನಿಕ ಕೆಲಸನ ಮಾಡಂಗಿಲ್ಲ.
ಅಲ್ಲ, ಎಲಿಜಿಬಲ್ ಅಂತ ಹೇಳ್ತಾ ಇಲ್ಲ ಅಲ್ಲಿ. ಸರಿಯಾದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ ಅನ್ನೋದು.
ನಿರ್ವಹಿಸ್ತಾ ಇಲ್ಲ ಇಬ್ರು.
ಸೀನಿಯರ್ಗಳಿದ್ದಾರೆ.
ಏನಾಗೈತೆ ಸರ್, ಹಾವಿ ಏನಿ ಆಟ ಒಳಗ್ರಿ ಸಾರ್ವಜನಿಕರು ಹಾಳಾಗತ್ತೆ.
ಅಲ್ಲಲ್ಲ, ಅದನ್ನೇ ಈಗ ನೀವ್ ಈಗ
ವೈಯಕ್ತಿಕ ತಿಕ್ಕಾಟ.
ಅವ್ರಿಗೆ ಪಗಾರ ಕೊಟ್ಟು ನಿಂತಿಲ್ಲ, ಅವ್ರ ಸೌಲಭ್ಯ ಸಿಗುದು ನಿಂತಿಲ್ಲ, ನಿಂತಿಲ್ಲ.
ಆಯ್ತು. ಆಯ್ತು, ಈಗ ನಿಮ್ಮ ಏನು ಈಗ ಮಾಧ್ಯಮದ ಒಂದು ಇದ್ರ ಮೇಲೆನೆ ನಾನು ಮುಂದೆ ಒಂದು ತನಿಖೆ ನಡೆಸಿ ಅವರಿಬ್ಬರ ಮೇಲೆ ಕ್ರಮ ಜರುಗಿಸ್ತೀನಿ.
ಏನಿಲ್ಲ ಸರ್, ಅವ್ರನ್ನ ತೆಗೆದಕ್ಕೆ ಬೇರೆದವ್ರನ್ನ ಅವಕಾಶ ಕೊಡ್ಬೋದು.
Definitely.
ಇಬ್ರನ್ನ
ಮಾಡ್ತೀನಿ, ಅದನ್ನ ತನಿಖೆ ಮಾಡಿ ಮಾಡ್ತೀನಿ.
ಯಾಕಂದ್ರೆ ಇವ್ರು ಇದೇ ರೀತಿ ಮಾಡ್ಕೊಂಡು ಹೋದ್ರೆ ಸಾರ್ವಜನಿಕರ
Definitely. ಕರೆಕ್ಟ್. ಈಗ ಅದಕ್ಕೆ ಈಗ ನೋಡಿ, ಒಂದೇ ಏಕಮುಖವಾದ ನಿರ್ಧಾರ ತಗೊಳ್ಬಾರ್ದು ಯಾವಾಗ್ಲೂ.
ಸ್ವಭಾವ ಇದೆ ಸರ್.
ಒಂದು ತನಿಖೆಯನ್ನು ಮಾಡಿಸ್ತೇನೆ. ತನಿಖಾ ವರದಿ ಬಂದ ತಕ್ಷಣ ಎಸ್, ಅವರಲ್ಲಿ ಸೂಕ್ತ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಅವ್ನ್ ಚೇಂಜ್ ಮಾಡ್ಬೇಕು.
ಏನಾಗತ್ತೆ ಸರ್, ಅವ್ರ ಕೋರ್ಟಿಗೆ ಹೋಗೋದು, ಇವ್ರ ಸ್ಟೇ ತರೋದು, ಇವ್ರ ಕೋರ್ಟಿಗೆ ಹೋಗೋದು, ಅವ್ರ ಸ್ಟೇ ತರೋದು, ಇದೇ ರೀತಿ ಆಯ್ತಂದ್ರೆ ಸಾರ್ವಜನಿಕರ ಗತಿ ಏನ್ ಸರ್?
ಇಬ್ರು ಬೆಂಗಳೂರಾಗ ಕುಂದಿರ್ತಾರ ಸರ್. ಬೆಂಗಳೂರಾಗ ಹೋಗಿ ಕುಂದಿರ್ತಾರ ಇಬ್ರು ಇಲ್ಲಿ, ಮತ್ತೆ ಇಲ್ಲಿ ಕೆಲಸ.
ಅಲ್ಲಲ್ಲ, ಆಯ್ತು, ಅದನ್ನ ಮಾಡ್ತೀನಿ ಅಂತ ಹೇಳಿದೀನಿ. ನೆಕ್ಸ್ಟ್ ಕ್ವಶನ್ ಅದ್ ಮಾಡ್ತೀನಿ.
ಅಲ್ಲಿ ವೈದ್ಯಾಧಿಕಾರಿ ನೀವು Community health centre.
Community health centre.
ಅವತ್ ಈಗ ಒಂದ್ ಸ್ವಲ್ಪ ಸರಿಯಾಗಿ ಸರ್, ಒಂದ್ ಎರಡ್ ಯೂಸ್ ಮಾಡಿದ್ವಿ ನಾವು. ಮ್ಯಾಲಿನ ಮೇಲೆ ಹೋಗಾಕ ಡಾಕ್ಟರ್ಸ್ ಕುಂದ್ರಾಕ್ತಾರ. ಮತ್ತೆ THಗಳಲ್ಲಿ ಹೋಗಿ ವಿಸಿಟ್ ಮಾಡಿದ್ರ ಅವ್ರು ಸರಿ ಆಗತ್ತಾರ ಅಲ್ಲಿ.
ಆಯ್ತು, ಅದಕ್ಕೆ ಈಗ ಹಾಕ್ತೀನಿ.
ಸಿಬ್ಬಂದಿಗಳು ಇರ್ತಾರೆ, ಎಲ್ಲಾರು ಇರ್ತಾರೆ.
ಈಗ ನೋಡಿ, TH
ಅದೊಂದೇ ಬೇರೆ ಕಡೆ ಹೇಳ್ತೀನಿ, ಡಾಕ್ಟರ್ಗಳು ಮಧ್ಯಾಹ್ನ ಹೋದ್ರೆ ಯಾರು ಸಿಗುದಿಲ್ಲ.
ಇದನ್ನು ಈಗ ಅದಕ್ಕೇನೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ ಈಗಲೇ ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ. ಇಮಿಡಿಯೇಟ್ ಆಗಿ ಪ್ರತಿಯೊಬ್ಬ ಡಾಕ್ಟರ್ದು ಕೂಡ ವರದಿ ಒಪ್ಪಿಸ್ಬೇಕು, ಅಂದ್ರೆ ಅವ್ರು ವರ್ಕ್ ಮಾಡ್ತಾ ಇದಾರೋ ಇಲ್ವೋ ಅಂತ. ನನ್ಗೂ ಕೂಡ ಈಗ ಕ್ಯಾಂಪ್ಸ್ ಅಂತ ಇದೆ, ಕರ್ನಾಟಕ ಅಟೆಂಡೆನ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ. ಅದನ್ನ ಆಲ್ರೆಡಿ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಅದ್ರ ಪ್ರಕಾರ ಅಟೆಂಡೆನ್ಸ್ ನಮ್ದು ಇಲ್ಲಿ ತಕ್ಕೊಳ್ತೀವಿ, ಆಯ್ತಾ? ಅದನ್ನು ತಕ್ಕೊಂಡು ಅವ್ರು ಸರಿಯಾದ ರೀತಿಯಲ್ಲಿ ಟೈಮ್ಗೆ ಹೋಗ್ತಾ ಇದಾರೋ ಇಲ್ವೋ ಅನ್ನೋದು ವೆರಿಫೈ ಮಾಡ್ತೀನಿ. ಒಂದು ನೋಟಿಸ್ ಅಂತ ಈಗ ಇಶ್ಯೂ ಮಾಡ್ತೀನಿ.
ಎಲ್ಲೆಲ್ಲಿ PS visit ಮಾಡ್ಯಾರ, ಯಾವ ಮೀಟಿಂಗ್ Diary check ಗೊತ್ತಾಗತ್ತೆ, ನಮಗ್ ಸಿಗುದಿಲ್ಲ ಅದು.
ಓ, yes. ಅದನ್ನ ಮಾಡ್ತೀನಿ. ನಾ ಮಾಡ್ತೀನಿ, ನಾನು ತಗೊಳ್ತೀನಿ. ಅವರು ವಿಸಿಟ್ ಮಾಡಿರೋದು ಅದ್ರ ವರದಿ ಕೊಡಿ ಅಂತ ಕೇಳಿ.
ತೋರ್ಸಿ ಸರ್.
ಓಕೆ.